ನವೋದಯ ಪರೀಕ್ಷೆ 2025 ನಿಮಗೆಲ್ಲ ತಿಳಿದಿದೆ, ಈಗಾಗಲೇ ಹಾಲ್ ಟಿಕೆಟ್ ಪ್ರಕಟವಾಗಿದೆ. ಹಾಲ್ ಟಿಕೆಟಿನಲ್ಲಿ ಈ ಅಂಶಗಳನ್ನು ತಪ್ಪದೇ ನೋಡಿರಿ, ಇಲ್ಲವಾದರೆ ಮುಂದೆ ಅದು ತೊಂದರೆಯಾಗುತ್ತದೆ. ಗಮನಿಸಲೇಬೇಕು ಈಗಲೇ. ವಸತಿ ಶಾಲೆಗಳ ಮಾಹಿತಿ ನೀಡುವ ಏಕೈಕ ಚಾನಲ್ ಅದು Vikas Navodaya Sainik classes Hangal. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ನವೋದಯ ಪ್ರವೇಶ ಪರೀಕ್ಷೆ 2025 6ನೇ ತರಗತಿ CBSE ಪಠ್ಯಕ್ರಮ ಮತ್ತು ವಸತಿ ಶಾಲೆಗೆ ಪ್ರವೇಶ ಪರೀಕ್ಷೆಯಾಗಿದೆ. ಈ ಪ್ರವೇಶ ಪರೀಕ್ಷೆಗೆ ಹಾಲ್ ಟಿಕೆಟ್ ಪ್ರಕಟವಾಗಿದೆ. ಎಲ್ಲ ತಿಳಿದಿದೆ. ಪರೀಕ್ಷಾ ದಿನಾಂಕ 18/1/2025 ಶನಿವಾರದಂದು ಇರುತ್ತದೆ. ಅದು 10:30ಕ್ಕೆ. ಅಡ್ಮಿಟ್ ಕಾರ್ಡಿನಲ್ಲಿ ಈ ಕೆಳಗಿನ ವಿಷಯಗಳನ್ನು ಒಮ್ಮೆ ಪರಿಶೀಲಿಸಿ ಈಗಲೇ. ಅನೇಕ ಪಾಲಕರು ಕರೆ ಮಾಡಿ, ಸರ್ ನಮ್ಮ ಮಗು ಓದುತ್ತಿರುವ ಮಾಧ್ಯಮ ಕನ್ನಡ ಮತ್ತು ತರಬೇತಿಯೂ ಸಹ ಕನ್ನಡದಲ್ಲಿದೆ, ಆದರೆ ಅಡ್ಮಿಟ್ ಕಾರ್ಡಿನಲ್ಲಿ ಇಂಗ್ಲೀಷ್ ಎಂದು ಬಂದಿದೆ. ಆತ್ಮೀಯರೇ, ಇದಕ್ಕೆ ಸೂಕ್ತ ಪರಿಹಾರವನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಪರೀಕ್ಷಾ ಮಾಧ್ಯಮ ಈಗಲೇ ಇದನ್ನು ಪರಿಶೀಲಿಸಿ, ನಂತರ ಇದಕ್ಕೆ ಯಾವುದೇ ಪರಿಹಾರ ಇರುವುದಿಲ್ಲ. ಪರೀಕ್ಷಾ ಮಾಧ್ಯಮ ಒಂದು ವೇಳೆ ಕನ್ನಡ ಇದ್ದರೆ ಪ್ರಶ್ನೆ ಪತ್ರಿಕೆ ಕನ್ನಡ ಮಾಧ್ಯಮದಲ್ಲೇ ಇರುತ್ತದೆ. ಆತ್ಮೀಯರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಇದು ಭಾರತದ ಸಂಸ್ಕೃತಿ ಪರಂಪರೆ ಬೆಳೆಸುವ ಮತ್ತು ಉಳಿಸುವ ಏಕಮಾತ್ರ ಶಾಲೆಯಾಗಿದೆ. ಇದನ್ನು ನಾವು ಆಧುನಿಕ ಗುರುಕುಲವೆಂದೇ ಕರೆಯುತ್ತೇವೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ, ಒಂದು ತಿಂಗಳದ ಆನ್ಲೈನ್, 15 ದಿನದ ವಸತಿ ಸಹಿತ ಕಾರ್ಯಾಗಾರವಿರುತ್ತದೆ. ಇದು ಯಾರಿಗೆ? 5ನೇ ತರಗತಿ ಮತ್ತು 7ನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಬೇತಿ ನವೋದಯ ಸೈನಿಕ್ RMS ಇಲ್ಲಿ ತಿಳಿಸಿದ ತರಗತಿಗಳಿಗೆ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಪರೀಕ್ಷಾ ಮಾಧ್ಯಮ ಇಂಗ್ಲೀಷ್ ಎಂದು ಇದ್ದರೆ ಆಗ ಪ್ರಶ್ನೆ ಪತ್ರಿಕೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಮಾತ್ರ ಇರುತ್ತದೆ. ಪರೀಕ್ಷಾ ಮಾಧ್ಯಮ ತಪ್ಪಾಗಿದ್ದರೆ ಇದಕ್ಕೆ ಸೂಕ್ತ ಪರಿಹಾರ ನಿಮ್ಮ ಜಿಲ್ಲೆಯ ನವೋದಯ ವಿದ್ಯಾಲಯದ ಪ್ರಾಂಶುಪಾಲರನ್ನು ಸಂಪರ್ಕಿಸಿ. ಎರಡನೆಯ ಪ್ರಮುಖ ಘಟ್ಟ ಅದು ಜಾತಿ. ಅದರಲ್ಲಿ ಬದಲಾವಣೆಯಾಗಿದ್ದರೆ ಅದಕ್ಕೆ ಸೂಕ್ತ ಪರಿಹಾರ ನಿಮ್ಮ ಜಿಲ್ಲೆಯ ನವೋದಯ ವಿದ್ಯಾಲಯಕ್ಕೆ ಭೇಟಿ ನೀಡಿ.
1996ರಿಂದ ನಿರಂತರ ತರಬೇತಿ. ಆತ್ಮೀಯರೇ, ವಸತಿ ಸಹಿತ ತರಬೇತಿ ನವೋದಯ, ಸೈನಿಕ್, RMS, Morarji ಶಾಲೆಗಳ ಪ್ರವೇಶಕ್ಕೆ ನಾವು ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಮಾತ್ರ ತೆಗೆದುಕೊಳ್ಳುತ್ತೇವೆ. ನಮ್ಮ ಟೋಟಲ್ ಸ್ಟ್ರೆಂತ್ 20 ಆಗಿರುತ್ತದೆ. ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಸಂಪರ್ಕಿಸಿ. ಅಂದರೆ 2025-26ನೇ ಶೈಕ್ಷಣಿಕ ಸಾಲಿಗಾಗಿ ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪಿನಲ್ಲಿ ಲೈವ್ ಸೆಕ್ಷನ್ ಮತ್ತು weekly test, model paper, question paper ಎಲ್ಲವನ್ನೂ ತೆಗೆದುಕೊಳ್ಳುತ್ತೇವೆ. ಇಲ್ಲಿ ಕಾಣಿಸಿದ ತರಗತಿಗಳಿಗಾಗಿ, ಅಂದರೆ ಇಂಗ್ಲೀಷ್ ಮಾಧ್ಯಮಕ್ಕಾಗಿ ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಮೂರನೆಯ ಪ್ರಮುಖ ಘಟ್ಟ, ಅದು ಗಂಡು ಅಥವಾ ಹೆಣ್ಣು ಲಿಂಗ. ಇದರಲ್ಲಿ ಬದಲಾವಣೆ ಆದರೆ ಕೂಡಲೇ ನಿಮ್ಮ ಜಿಲ್ಲೆಯ ನವೋದಯ ವಿದ್ಯಾಲಯಕ್ಕೆ ಸಂಪರ್ಕಿಸಿ. ನಾಲ್ಕನೆಯ ಪ್ರಮುಖ ಘಟ್ಟ, ವಿದ್ಯಾರ್ಥಿಯ ಹೆಸರು, ತಾಯಿಯ ಹೆಸರು ಮತ್ತು ತಂದೆಯ ಹೆಸರು ಶಾಲೆಯ ದಾಖಲಾತಿಯ ಪ್ರಕಾರ ಅಡ್ಮಿಟ್ ಕಾರ್ಡಿನಲ್ಲಿ ಇರಬೇಕು. ಅಂದರೆ ಪ್ರವೇಶ ಪತ್ರದಲ್ಲಿ ನಮೂದಿಸಿರಬೇಕು. ಈಗಲೇ ಅದನ್ನು ಒಮ್ಮೆ ಪರಿಶೀಲಿಸಿ. ವಿದ್ಯಾರ್ಥಿಯ ಜನ್ಮ ದಿನಾಂಕ, ಅದನ್ನು ಸಹ ಒಮ್ಮೆ ಪ್ರವೇಶ ಪತ್ರದಲ್ಲಿ ಸರಿಯಾಗಿದೆ ಎಂದು ಪರಿಶೀಲಿಸಿ. ವಿದ್ಯಾರ್ಥಿಯ ವ್ಯಾಸಂಗ 3, 4 ಮತ್ತು 5ನೇ ತರಗತಿಗಳನ್ನು ಸರಿಯಾದ ಕ್ರಮದಲ್ಲಿ ನಮೂದಿಸಲಾಗಿದೆ ಎಂದು ಒಮ್ಮೆ ಪರಿಶೀಲಿಸಿ. ವಿದ್ಯಾರ್ಥಿಯ ಶಾಲೆಯು ಗ್ರಾಮೀಣ ಪ್ರದೇಶದಲ್ಲಿದ್ದರೆ ಅದನ್ನು ಗ್ರಾಮೀಣ ಎಂದು ನಮೂದಿಸಿದ್ದಾರೆ ಎಂದು ಒಮ್ಮೆ ಪರಿಶೀಲಿಸಿ. ವಿದ್ಯಾರ್ಥಿ ಓದುತ್ತಿರುವ ಶಾಲೆ ನಗರ ಪ್ರದೇಶದಲ್ಲಿದ್ದು ಆಗ ಅದನ್ನು ನಗರ ಎಂದು ಪರಿಗಣಿಸಲಾಗುತ್ತದೆ. ಅದನ್ನು ಸಹ ಒಮ್ಮೆ ಪರಿಶೀಲಿಸಿ. ಇಂಗ್ಲಿಷ್ ಮಾಧ್ಯಮದ ಆನ್ಲೈನ್ ತರಗತಿ, ಅದು 3, 4, 5, 6, ವಿಶೇಷವಾಗಿ 7 ಮತ್ತು 8ನೇ ತರಗತಿ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.